ಭವಸಂಚಿತ ಪಾಪೌಘ ವಿಧ್ವಂಸನ ವಿಚಕ್ಷಣಂ ವಿಘ್ನಾಂಧಕಾರ ಭಾಸ್ವಂತಂ ವಿಘ್ನರಾಜಮಹಂ ಭಜೆ, ವಿಘ್ನರಾಜಮಹಂ ಭಜೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಮೀನರಾಶಿಯವರ ಮಾಸ ಭವಿಷ್ಯ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನಾನಿವಾಗ. ಅದಕ್ಕೂ ಮುನ್ನ ಗ್ರಹಗಳ ಸ್ಥಿತಿಗತಿ ಹೇಗಿದೆ ಅಂತ ನಾವು ನೋಡೋಣ ಬನ್ನಿ. ನೋಡಿ, ನಿಮ್ಮ ರಾಶಿಯಲ್ಲಿಯೇ ಶನಿ ಮಹಾರಾಜರು ಹಿಮ್ಮುಖವಾಗಿದ್ದು ಹಿಮ್ಮುಖ ಚಲನೆಯನ್ನು ಮಾಡ್ತಾ ಇದ್ದಾರೆ. ನಿಮ್ಮ ರಾಶಿಯಲ್ಲಿ ಸ್ಥಿತರಿದ್ದು ಹಿಮ್ಮುಖವಾಗಿ ಚಲನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ನಾಲ್ಕರಲ್ಲಿ ಶುಕ್ರ ಹಾಗೂ ಗುರುಗ್ರಹರಿದ್ದು, ಐದರಲ್ಲಿ ಬುಧ ಮತ್ತು ಸೂರ್ಯಗ್ರಹರು ಸಂಚಾರ ಮಾಡ್ತಾ ಇದ್ದಾರೆ. ಆರನೇ ಮನೆಯಲ್ಲಿ ಕೇತುಗ್ರಹರಿದ್ದರೆ ಆಗಸ್ಟ್ ಹದಿನೆಂಟರಿಂದ ಸೂರ್ಯಗ್ರಹರು ಇದೇ ಆರನೇ ಮನೆಯನ್ನು ಪ್ರವೇಶಿಸ್ತಾರೆ. ಇನ್ನು ಸಪ್ತಮದಲ್ಲಿ ಮಂಗಳಗ್ರಹರ ಸಂಚಾರ ಇದ್ದರೆ ಇಪ್ಪತ್ತೊಂದರಿಂದ ಆಗಸ್ಟ್ ಇಪ್ಪತ್ತೊಂದರಿಂದ ಶುಕ್ರಗ್ರಹರು ಐದನೇ ಭಾವಕ್ಕೆ ಪ್ರವೇಶ ಮಾಡಿ ಸಂಚಾರವನ್ನು ಕೈಗೊಳ್ತಾರೆ. ಹೀಗಿರುವಾಗ ಮೀನರಾಶಿಯವರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಶುಭವನ್ನು ಎಷ್ಟು ಕೊಡುತ್ತೆ, ಅಶುಭ ಫಲವನ್ನು ಎಷ್ಟು ಕೊಡುತ್ತೆ ಅಂತ ಅನ್ನೋದಾದರೆ ಒಂದು ರೀತಿ ಫಿಫ್ಟಿ ಫಿಫ್ಟಿ ಅಂತ ಹೇಳಬಹುದು ನಾವು. ಶುಭ ಅಶುಭ ಎರಡೂ ಕೂಡ ಫಿಫ್ಟಿ ಫಿಫ್ಟಿ ಇದೆ ಅಂತಲೇ ಹೇಳಬಹುದು. ನಾವು ಫಸ್ಟು ಶುಭವನ್ನೇ ನೋಡೋಣವಾ? ಶುಭವನ್ನೇ ನೋಡೋದಾದರೆ ನಿಮಗೆ ಈ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವ್ಯಾಪಾರೋದ್ಯಮಿಗಳಿಗೆ, ಉದ್ಯೋಗಸ್ಥರಿಗೆ ಎಲ್ಲ ಒಂದು ಧನಲಾಭವನ್ನು ತಂದುಕೊಡುತ್ತೆ. ಜೊತೆಗೆ ನಿಮ್ಮ ಒಂದು ಬಹುದಿನಗಳ ನಿರೀಕ್ಷೆ, ನೀವು ಏನೋ ಒಂದು ಮನಸ್ಸಲ್ಲಿ ಬಹುದಿನಗಳಿಂದ ನೀವು ನಿರೀಕ್ಷೆ ಮಾಡಿಕೊಂಡಿರ್ತೀರಾ, ಈ ಕೆಲಸ ಆಗಬೇಕು ಹಾಗೆ ಅಂಥೇಳಿ, ಅಂತಹ ಒಂದು ಕೆಲಸ ಕಾರ್ಯಗಳು ಈ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೈಗೂಡ್ತಕ್ಕಂತಹ ಸಾಧ್ಯತೆಗಳು ತುಂಬಾ ಇದೆ. ಮತ್ತು ಇನ್ನೊಂದೇನೆಂದರೆ, ನೀವು ಎಷ್ಟು ಸಕಾರಾತ್ಮಕ ಚಿಂತನೆಯನ್ನು ಮಾಡ್ತೀರಾ ಅಷ್ಟೂ ನಿಮಗೆ ಶುಭ ಫಲಗಳು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಸಿಗ್ತಾ ಹೋಗುತ್ತೆ. ಕೇವಲ ಆಗಸ್ಟ್ ತಿಂಗಳಂತಲೇ ಅಲ್ಲ, ನೀವು ಯಾವಾಗಲೂ ಆದಷ್ಟು ಸಕಾರಾತ್ಮಕ ಧನಾತ್ಮಕ ಚಿಂತನೆಗಳಿಂದಲೇ ನೀವು ನಿಮ್ಮ ಕೆಲಸವನ್ನು, ಕಾರ್ಯವನ್ನು ಪ್ರತಿದಿನ ಪ್ರಾರಂಭಿಸಬೇಕಾಗುತ್ತೆ. ಇದರಿಂದ ನಿಮಗೆ ಅನೇಕ ಅರಿಷ್ಟಗಳು, ಕಷ್ಟ ನಷ್ಟಗಳು ಇವೆಲ್ಲವೂ ಕೂಡ ತಪ್ಪುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹೀಗಾಗಿ ಸಕಾರಾತ್ಮಕವಾಗಿ ನೀವು ಚಿಂತನೆಯನ್ನು ನಡೆಸಿ. ಇನ್ನೊಂದೇನಪ್ಪ ಅಂತಂದರೆ, ಈ ಹೊರಗಿನ ಆಹಾರ ಸೇವನೆಯಿಂದ ನಿಮಗೆ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳು. ಮತ್ತು ಕೆಲವರು ಈಗ ಕೆಲವರು ಒಂದು ರೀತಿ ಖಿನ್ನತೆಗೆ ಒಳಗಾದಾಗ ಎಷ್ಟೊಂದರೆ ಅವ್ರಿಗೆ ಎಷ್ಟು ತಿಂತಾ ಇದ್ದೀನಿ ಅಂತಲೇ ಗೊತ್ತಾಗಲ್ಲ, ಸುಮ್ಮನೆ ತಿಂತಾ ಹೋಗ್ತಿರ್ತಾರೆ. ಹೀಗಾಗಿ ಅದು ಅಜೀರ್ಣಕ್ಕೆ ಕೂಡ ಕಾರಣ ಆಗುತ್ತೆ. ಈಗ ಆಯುರ್ವೇದದಲ್ಲಿ ಹೇಳ್ತಾರೆ ನೋಡಿ, ಹಿತಭುಕ್ ಮಿತಭುಕ್ ಅಂತ ಅಲ್ವಾ? ನಮಗೆ ಎಷ್ಟು ಬೇಕೋ ಅಷ್ಟೇ ನಾವು ತಿನ್ನಬೇಕು, ಅಥವಾ ನಮ್ಮ ಹೊಟ್ಟೆ ಎಷ್ಟು ಹಿಡಿಯುತ್ತೋ ಅದಕ್ಕಿಂತ ಒಂಚೂರು ಕಡಿಮೆನೇ ತಿನ್ನಬೇಕು ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ ಸಾಮಾನ್ಯವಾಗಿ ಅಲ್ವಾ. ಹೀಗಾಗಿ ನಾವು ಆ ಮೀನರಾಶಿಯವರು ಆಹಾರದಲ್ಲಿ, ಆಹಾರ ಸೇವನೆಯಲ್ಲಿ ಒಂದು ಶುಚಿ ರುಚಿ ಹಾಗೂ ಹಿತಮಿತವನ್ನು ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಮತ್ತು ಅನೇಕ ದಿನಗಳಿಂದ ಕಾಡ್ತಕ್ಕಂತಹ ರೋಗ ನಿವೃತ್ತಿಯಾಗುತ್ತೆ. ಇದರಿಂದ ಕೂಡ ನಿಮಗೆ ತುಂಬಾ ಖುಷಿಯಾಗುತ್ತೆ ನಿಮಗೆ. ಹಾಗೆಯೇ ಶತ್ರುಗಳು ಶತ್ರುಗಳು ಕೂಡ ನಿಮಗೆ ನಿವಾರಣೆ ಆಗ್ತಾರೆ. ಆಸ್ತಿ ಖರೀದಿಯನ್ನು ಕೆಲವರು ಆಸ್ತಿ ಖರೀದಿಯನ್ನು ಮಾಡ್ತೀರಿ, ನಿವೇಶನ ಇರ್ಬೋದು, ಮನೆ ಇರ್ಬೋದು, ಈ ರೀತಿ ನಿಮಗೆ ಸ್ಥಿರಾಸ್ತಿಯ ಖರೀದಿ ಯೋಗ ಕೂಡ ನಿಮಗೆ ಇದೆ. ಇನ್ನು ನಾವು ಅಶುಭ ಫಲಗಳನ್ನು ನೋಡೋದಾದರೆ ಸ್ವಲ್ಪ ಈ ಅಗ್ನಿಭಯ ಇಂಥವೆಲ್ಲ ನಿಮಗಿದೆ. ಹೀಗಾಗಿ ಯಾವ್ದಾದ್ರು ಅದಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡುವಾಗ ಜೋಪಾನವಾಗಿರಿ. ಈಗ ಮಳೆ ಬಂದು ಕೆಲವೊಂದು ಸಲ ವಿದ್ಯುತ್ ತಂತಿಗಳು ಕೂಡ ಕೆಳಗಡೆ ಬಿದ್ದು ಅದರಿಂದ ಕೂಡ ಅವಘಡಗಳಾಗ್ತಕ್ಕಂಥದ್ದು. ಹೀಗಾಗಿ ಅದರ ಬಗ್ಗೆ ಕೂಡ ನೀವು ಜೋಪಾನವನ್ನು ವಹಿಸಬೇಕಾಗತ್ತೆ. ಇನ್ನೊಂದೇನೆಂದರೆ ಸ್ವಲ್ಪ ಯಾರೆಲ್ಲ ನಿಮ್ಮನ್ನು ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಾರೆ ಅಂತಹ ಒಂದು ಬಂಧುಗಳನ್ನು ಸ್ವಲ್ಪ ದೂರ ಇಡಿ ನೀವೇ, ಅಥವಾ ನೀವೇ ಅವರಿಂದ ದೂರ ಇದ್ಬಿಡಿ. ಯಾಕೆಂದರೆ ಅವರ ಒಂದು ಮಾತಿನಿಂದ ನಿಮಗೆ ತುಂಬಾ ಮನಸ್ಸಿಗೆ ಕ್ಲೇಶ ಉಂಟಾಗ್ತಕ್ಕಂತಹ ಸಂಭವ ಇರುತ್ತೆ. ಅದರಿಂದ ನೀವು ಒಂದು ಸ್ವಲ್ಪ ಖಿನ್ನತೆಗೆ ಒಳಗಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಆದಷ್ಟು ಅಂತಹ ಒಂದು ಬಂಧುಗಳಿಂದ ನೀವು ಸ್ವಲ್ಪ ದೂರ ಇರೋದು ಒಳ್ಳೆಯದು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಅಂತ ನಾವು ಹೇಳ್ಬೋದು. ಜೊತೆಗೆ ಈ ಪತ್ನಿಯೊಂದಿಗೆ ಪತಿ ಪತ್ನಿಯರ ನಡುವೆ ಕಲಹಗಳು, ಭಿನ್ನಾಭಿಪ್ರಾಯಗಳು ಕೂಡ ಉಂಟಾಗೋ ಸಾಧ್ಯತೆಗಳು ಜಾಸ್ತಿ ಇದೆ. ಮತ್ತು ಈ ಅದೇ ನಾನೀಗಾಗಲೇ ಹೇಳಿದಾಗೆ ಆಹಾರ ಸೇವನೆಗೆ ಸಂಬಂಧಪಟ್ಟ ಹಾಗೆ ಕರುಳು, ಜಠರ ಮತ್ತು ಕಣ್ಣಿಗೆ ಸಂಬಂಧಪಟ್ಟಂತಹ ರೋಗಗಳು ಕೂಡ ನಿಮ್ಮನ್ನು ಕಾಡ್ತಕ್ಕಂತಹ ಸಾಧ್ಯತೆಗಳಿವೆ. ಏನಾದರೂ ತೊಂದರೆ ಬಂದರೆ ನೀವು ಆದಷ್ಟು ಬೇಗ ವೈದ್ಯರನ್ನು ಕಂಡು ಸೂಕ್ತ ಔಷಧಿಗಳನ್ನು ತಗೊಳ್ಬೇಕಾಗತ್ತೆ. ಹಾಗೆಯೇ ಇಲ್ಲಿ ಶ್ರಾವಣ ಮತ್ತು ಭಾದ್ರಪದ ಮಾಸಗಳಲ್ಲಿ ಬರ್ತಕ್ಕಂತಹ ಹಬ್ಬ ಹರಿದಿನಗಳನ್ನು ನೀವು ಯಥಾಶಕ್ತಿ ಯಥಾಭಕ್ತಿ ಆಚರಿಸ್ಕೊಳ್ಳಿ. ವರಮಹಾಲಕ್ಷ್ಮಿ, ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿ, ಮತ್ತು ನೂಲ ಹುಣ್ಣಿಮೆ, ಹಾಗೆಯೇ ಗೌರಮ್ಮ, ಗಣಪತಿ, ಈ ಎಲ್ಲ ಹಬ್ಬಗಳನ್ನು ಮತ್ತು ಶ್ರಾವಣ ಶನಿವಾರಗಳಂದು ಎಲ್ಲೆಲ್ಲೂ ನಮಗೆ ಗೋವಿಂದ, ರಂಗನಾಥಾಯ ಮಂಗಳಂ ಎಲ್ಲ ಕೇಳಿಸ್ತಾ ಇರುತ್ತಲ್ವ ಎಲ್ಲ ಕಡೆ. ಇದರಲ್ಲಿ ನೀವು ಕೂಡ ನಿಮ್ಮ ಒಂದು ಸಂಪ್ರದಾಯದಲ್ಲಿ ಈ ರೀತಿ ಗೋವಿಂದ ಮತ್ತು ರಂಗನಾಥ ಮಂಗಳಂ ಇದನ್ನೆಲ್ಲ ಮಾಡೋರಿದ್ದರೆ, ಶ್ರಾವಣ ಶನಿವಾರ ಮಾಡೋರಿದ್ದರೆ ನೀವು ಕೂಡ ಮಾಡಲೇಬೇಕಾಗುತ್ತೆ ಇದೆಲ್ಲವನ್ನು. ಇದರಿಂದ ಕೂಡ ನಿಮ್ಮ ಸ ಸ ನೋವು ಸಂಕಷ್ಟಗಳು ಆದಷ್ಟು ಕಡಿಮೆ ಆಗುತ್ತೆ ಈ ಒಂದು ಹಬ್ಬ ಹರಿದಿನಗಳನ್ನು ಆಚರಿಸ್ಕೊಳ್ಳೋದ್ರಿಂದ ಅಂತ ಹೇಳ್ತಾ, ಇದಿಷ್ಟು ಮೀನರಾಶಿಯವರ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಸಂಕ್ಷಿಪ್ತ ಮಾಸ ಭವಿಷ್ಯವಾಗಿತ್ತು. ಇನ್ನು ಉಳಿಕೆ ನಾವು ದಿನನಿತ್ಯದ ಒಂದು ರಾಶಿ ಭವಿಷ್ಯದಲ್ಲಿ ಅದನ್ನೆಲ್ಲ ಮುಂದೆ ಎಲ್ಲ ನೋಡಬಹುದು ಅಂತ ಹೇಳ್ತಾ, ಮೀನರಾಶಿಯ ಎಲ್ಲರಿಗೂ ಕೂಡ ಶುಭ ಲಾಭವನ್ನು ಆಗಸ್ಟ್ ಮಾಸ ತಂದುಕೊಡಲಿ, ಅವರ ಎಲ್ಲ ಬಯಕೆಗಳು ಮತ್ತು ನಿರೀಕ್ಷೆಗಳು ಈಡೇರಲಿ ಅಂತ ನಾನು ಕೂಡ ನಮ್ಮ ಇಷ್ಟ ದೈವದಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಲೋಕ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.